Hello everyone, welcome to Study Zone. ಇವತ್ತಿನ ತರಗತಿಯಲ್ಲಿ KPSCಯಲ್ಲಿ ಕೇಳಿದಂತಹ previous year questions, geography related questions ಏನೇನು ಕೇಳಿದ್ದಾರೆ ಅದರಲ್ಲಿ ಪ್ರಮುಖವಾದಂತಹ ಕೆಲವೊಂದಿಷ್ಟು ಕ್ವಶನ್ಸನ್ನು ತೊಗೊಂಡಿದ್ದೀನಿ. ಇವತ್ತು ಅದರ ಬಗ್ಗೆ ಡಿಸ್ಕಷನ್ ಮಾಡೋಣ. ಹಾಗೆ ಇವು ಯಾವುದೇ ಮಾಡೆಲ್ ರೀತಿಯ ಕ್ವಶನ್ಸು ಅಲ್ಲ, ಆಲ್ರೆಡಿ ಪ್ರೀವಿಯಸ್ ಇಯರ್ ಕ್ವಶನ್ಸ್ ನಡೆದಿರುವೆ, KPSC ನಡೆದಿರುವ ಕ್ವಶನ್ಸ್ ಇವು. ಯಾವುದೇ ಕೋಚಿಂಗ್ ಸೆಂಟರ್ ಕ್ವಶನ್ಸ್ ಅಲ್ಲ, ನಾನೇ ಪ್ರಿಡಿಕ್ಟ್ ಮಾಡಿ ಕೇಳಿರುವಂತಹ ಕ್ವಶನ್ಸ್ ಕೂಡ ಅಲ್ಲ, KPSC questions. Next PDO ಎಕ್ಸಾಮ್ಸ್ಗೆ ಅಥವಾ ಅಪ್ಕಮಿಂಗ್ ಯಾವುದೇ ರೀತಿಯ KPSC exam ನಡೆಸಿದ್ರೂ ಕೂಡ ಇದೇ ಪ್ಯಾಟರ್ನಲ್ಲಿ ಬರ್ತವೆ ಅಂತ ನಿಮ್ಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಆ ಕೆಲವೊಂದಿಷ್ಟು ಕ್ವಶನ್ಸು ತೊಗೊಂಡಿದ್ದೀನಿ. ಹಾಗೆ ಅದ್ರ ಸ್ವಲ್ಪ ಬ್ರೀಫ್ ಎಕ್ಸ್ಪ್ಲನೇಷನ್ ಕೂಡ ಇದೆ, ನೋಡೋಣ ಯಾವ್ಯಾವ ರೀತಿ ಕ್ವಶನ್ಸ್ ಕೇಳಿದ್ದಾರೆ ಅಂತ. ಹಾಗೆ ನಂದು Study Zone ಅಂತಂದು ಒಂದು ಟೆಲಿಗ್ರಾಮ್ ಚಾನಲ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಇದರದ್ದು PDF ಆಗಲಿ, ಆಮೇಲೆ ನೆಕ್ಸ್ಟು ಅಲ್ಲಿ ಏನೇ ಬೇಕಾದ್ರೂ ಇನ್ಫಾರ್ಮೇಷನ್ ಅಲ್ಲೇ ಹಾಕಿರ್ತೀನಿ. ಯಾರು ಇನ್ನೂ ಜಾಯ್ನ್ ಆಗಿಲ್ಲ Study Zone ಚಾನಲ್ಗೆ ಜಾಯ್ನ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಮೊದಲನೇ ಕ್ವಶನ್ ಅಂದರೆ ಇವೆಲ್ಲ group C questions plus group B questions ಕೂಡ ಒಂದೆರಡು ಇದ್ದಾವೆ. ಮೊದಲನೇ ಕ್ವಶನ್ ಏನಂದರೆ, ಈ ಕೆಳಗಿನ ಯಾವ ಬೆಟ್ಟಗಳು ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳಿಗೆ ಸಂಪರ್ಕ ಕೊಂಡಿಯಾಗಿದೆ ಅಂತ. ಇದು ಎಲ್ರಿಗೂ maximum ಗೊತ್ತೇ ಇರುತ್ತೆ. ಇದು ನೀಲಗಿರಿ ಬೆಟ್ಟ, ಇದಕ್ಕೆ ರೈಟ್ ಆನ್ಸರು. ನೀಲಗಿರಿ ಬೆಟ್ಟ ಎಲ್ಲಿ ಬರುತ್ತಂದರೆ ಇದು ಪಶ್ಚಿಮ ಘಟ್ಟ, ಇದು ಪೂರ್ವ ಘಟ್ಟ. ಪಶ್ಚಿಮ ಘಟ್ಟ ಪೂರ್ವ ಘಟ್ಟ ಸಂಧಿಸುವ ಪ್ಲೇಸಲ್ಲೇ ಕೂಡ ನೀಲಗಿರಿ ಬೆಟ್ಟ ಬರೋದು, ಅದನ್ನೇ ಕೇಳಿರೋದವರು. ನೆಕ್ಸ್ಟ್ ಏನು ಕೇಳ್ಬೋದು ಅಂದರೆ, ನೀಲಗಿರಿ ಬೆಟ್ಟ ಯಾವ ಮೂರು ರಾಜ್ಯಗಳ ಮೂಲಕ ಹೊಂದೈತೆ ಅಂದರೆ ತಮಿಳುನಾಡು, ಕೇರಳ, ಕರ್ನಾಟಕ. ಇವು ಮೂರು ಕೂಡ ಇಲ್ಲಿ ಜಾಯಿಂಟ್ ಆಗೋ ಪ್ಲೇಸ್ನೇ ನೀಲಗಿರಿ ಆಗಿರುತ್ತೆ. ಓಕೆನಾ? ಮತ್ತಿಲ್ಲಿ ಇದು ಪಶ್ಚಿಮ ಘಟ್ಟ, ಇದು ಪೂರ್ವ ಘಟ್ಟ ಅಂತ ಹೇಳಿದೆ. ಇಲ್ಲಿ ಅವನು ನೆಕ್ಸ್ಟು ಇದರಲ್ಲಿ ಅತ್ಯಂತ ಎತ್ತರವಾದ ಶಿಖರ ನಮ್ಮ ಕರ್ನಾಟಕದಲ್ಲಿ ಯಾವುದಂದ್ರೆ ಮುಳ್ಳಯ್ಯನಗಿರಿ, ಆ ಥರ ಕೇಳ್ತಾನೆ. ಆಮೇಲೆ ಜಾಸ್ತಿ ಯಾವ ಕೋಸ್ಟಲ್ ಏರಿಯಾ ಹೊಂದಿದೆ, ಗುಜರಾತ್ ಜಾಸ್ತಿ ಕೋಸ್ಟಲ್ ಏರಿಯಾ ಹೊಂದಿದೆ. ಹಾಗೆ ಮತ್ತು ಸೆಕೆಂಡ್ ಅಂದರೆ ಆಂಧ್ರ ಪ್ರದೇಶ, ನಮ್ಮದು 320 ಕಿಲೋಮೀಟ್ರ್ ನಮ್ಮದು ಇರೋದು ಕರ್ನಾಟಕದ್ದು. ಈ ರೀತಿ ಕೂಡ ಇದ್ರ ಮೇಲೆ ಕ್ವಶನ್ಸು ಅವಾಗವಾಗ ಕೇಳ್ತಾನೆ ಇದ್ದಾರೆ. ಓಕೆನಾ? ಇದು ಜಸ್ಟು ಈ ಥರ ಕೂಡ ಕ್ವಶನ್ಸು ಈಸಿ ಕೂಡ ಬಂದಿರ್ತವೆ, ಕೆಲವೊಂದಿಷ್ಟು ಡಿಫಿಕಲ್ಟ್ ಕೂಡ ಬಂದಿರ್ತವೆ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾನೆ, the place suited ಬಿಟ್ ಅಂದರೆ ಇದ್ರೆ ಅಂಡಮಾನ್ ಮತ್ತು ಸೌತ್ ಅಂಡಮಾನ್ ಡಿವೈಡ್ ಮಾಡೋದು ಯಾವ್ದು ಅಂತ ಕೇಳಿದಾನೆ. ಅಂಡಮಾನ್ ಮತ್ತು ಲಿಟ್ಲ್ ಅಂಡಮಾನ್ ಮತ್ತು ಸೌತ್ ಅಂಡಮಾನ್ ಡಿವೈಡ್ ಮಾಡೋದು ಯಾವ ಲೈನ್ ಅಂತ ಕೇಳಿದಾನೆ. ಇದಕ್ಕೆ answer Duncan passage. Duncan passage ಆದರೆ ಹಾಗಾದರೆ 10 ಡಿಗ್ರಿ 9 ಡಿಗ್ರಿ ಇದೆಲ್ಲ ನೋಡ್ಕೊಂಬಿಡೋಣ. 10 ಡಿಗ್ರಿ 9 ಡಿಗ್ರಿ 8 ಡಿಗ್ರಿ ಇವು ಯಾವ್ಯಾವಕ್ಕಂತಂದು. ಹಾಗಾದರೆ 10 ಡಿಗ್ರಿ ಇಲ್ಲಿದೆ ಫಸ್ಟ್ 9 ಡಿಗ್ರಿ, 9 ಡಿಗ್ರಿ ಚಾನಲ್ಲು ಕರವತ್ತಿ ಮತ್ತು ಮಿನಿಕಾಯ್ ಇವೆರಡನ್ನು ಡಿವೈಡ್ ಮಾಡೋದು ಯಾವುದಂದರೆ 9 ಡಿಗ್ರಿ ಚಾನಲು. ಇವು ಪ್ರತಿ ಸಲ ಕೇಳ್ತಾನೆ ಎಕ್ಸಾಮಲ್ಲಿ. 9 ಡಿಗ್ರಿ ಚಾನಲ್ಲು, 10 ಡಿಗ್ರಿ, ಇವು ಇದರಿಷ್ಟರಲ್ಲಿ ಇವು 4-5 ಪಾಯಿಂಟಲ್ಲೇ ಒಂದು ಕ್ವಶನ್ಸು 10 ಪೇಪರು KPSC ನಡೆಸಿದಾರೆ ಅಂದರೆ ಕನಿಷ್ಠ 7ರಿಂದ 8 ಪೇಪರಲ್ಲಿ ಈ ಕ್ವಶನ್ಸ್ ಇದು ರಿಲೇಟೆಡ್ ಇರುತ್ತೆ. ಆ ರೀತಿ ಇರೋ ಕ್ವಶನ್ಸ್ನೇ ನಾನು ತೊಗೊಂಡಿದ್ದೀನಿ. ಓಕೆ, 9 ಡಿಗ್ರಿ ಚಾನಲ್ ಇದು ಯಾವುದಂದರೆ ಕರವಟ್ಟಿ ಮತ್ತು ಮಿನಿಕಾಯ್, ಇದನ್ನು ಡಿವೈಡ್ ಮಾಡೋದು ಯಾವುದಂದರೆ 9 ಡಿಗ್ರಿ ಚಾನಲ್. ಹಾಗಾದರೆ 8 ಡಿಗ್ರಿ ಯಾವುದಂದರೆ ಮಿನಿಕಾಯ್ ಮತ್ತು ಮಾಲ್ಡೀವ್ಸ್ ಡಿವೈಡ್ ಮಾಡೋದು ಯಾವುದಂದರೆ 8 degree channel. Okay, next 10 degree channel ಯಾವುದಂದರೆ ಅಂಡಮಾನ್ ಮತ್ತು ನಿಕೋಬಾರ್ ಡಿವೈಡ್ ಮಾಡೋದು ಯಾವುದಂದರೆ 10 ಡಿಗ್ರಿ ಚಾನಲ್. ಹಾಗಾದರೆ ಅವ್ರು ಕೇಳಿರೋದು ಡಂಕನ್ ಪ್ಯಾಸೇಜ್, ಇಲ್ಲಿ ನೋಡ್ರಿ ಡಂಕನ್ ಪ್ಯಾಸೇಜ್, ಇದನ್ನು ಡಿವೈಡ್ ಮಾಡೋದು ಡಂಕನ್ ಪ್ಯಾಸೇಜ್ ಯಾವ್ದು ಡಿವೈಡ್ ಮಾಡ್ತೈತೆ ಅಂತ ಕೇಳಿದಾರೆ ಅವರು. ಇಲ್ಲಿ ಲಿಟ್ಲ್ ಅಂಡಮಾನ್ ಮತ್ತು ಸೌತ್ ಅಂಡಮಾನ್, ಲಿಟ್ಲ್ ಅಂಡಮಾನ್ ಮತ್ತು ಸೌತ್ ಅಂಡಮಾನ್ ಇಲ್ಲಿದೆ ನೋಡ್ರಿ, ಪಾಯಿಂಟ್ ಇಲ್ಲಿದೆ, ಇದ್ರ ಪಾಯಿಂಟ್ ಇಲ್ಲಿದೆ, ಡಂಕನ್ ಪ್ಯಾಸೇಜ್ ಇಲ್ಲಿದೆ. ಇದು ಡಿವೈಡ್ ಮಾಡೋದು ಯಾವುದಂದರೆ ಡಂಕನ್ ಪ್ಯಾಸೇಜ್. ಇದು ಸೌತ್ ಅಂಡಮಾನ್ ಮತ್ತು ಲಿಟ್ಲ್ ಅಂಡಮಾನ್. ಕ್ವಶನ್ ಕೇಳಿರೋದು ಅದನ್ನೇ, ಲಿಟ್ಲ್ ಅಂಡಮಾನ್ ಮತ್ತು ಸೌತ್ ಅಂಡಮಾನ್ ಡಿವೈಡ್ ಮಾಡೋದು ಯಾವ್ದು ಅಂತ ಕೇಳಿದ್ರೆ ಡಂಕನ್ ಪ್ಯಾಸೇಜ್. ಓಕೆ, ಇದು 10 ಡಿಗ್ರಿ, 9 ಡಿಗ್ರಿ, 8 ಡಿಗ್ರಿ ಎಲ್ಲ ಗೊತ್ತಾಯಿತು, ಅವಿಷ್ಟರದ್ದು ಇನ್ಫಾರ್ಮೇಷನ್ ಗೊತ್ತಾಯಿತು ನಿಮಗೆ. ಓಕೆ, ನೆಕ್ಸ್ಟು ದೇಶದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಕರ್ನಾಟಕದ ಭೌಗೋಳಿಕ ವಿಸ್ತೀರ್ಣ ಶೇಕಡ ಎಷ್ಟಿದೆ ಅಂತ ಕೇಳಿದಾನೆ, ಪರ್ಸೆಂಟೇಜ್ ವೈಸ್ ಕೇಳಿದಾನೆ. ಹಾಗಾದರೆ ಇದು ಎಕ್ಸಾಕ್ಟ್ ಗೊತ್ತಿರಬೇಕು, ಇದು ಎಲ್ಲ ಬುಕ್ಸಲ್ಲೂ ಕೂಡ ಇದೆ. 5.8 ಇಷ್ಟು ನಮ್ದಂದರೆ ಭಾರತದೊಳಗೆ ಕರ್ನಾಟಕ ಭೌಗೋಳಿಕ ವಿಸ್ತೀರ್ಣ ಎಷ್ಟೈತೆ ಅಂದರೆ, ಈಗ ಇದು ಭಾರತ ಅಂದರೆ ಟೋಟಲ್ 100% ಅಂದರೆ ಇದರೊಳಗೆ ಕರ್ನಾಟಕದ ಎಷ್ಟೈತೆ ಅಂದರೆ 5.8% ಕರ್ನಾಟಕದ ಐತಂತ. ಓಕೆ, ಅದು ವಿಸ್ತೀರ್ಣ, ಭೌಗೋಳಿಕ ವಿಸ್ತೀರ್ಣದಲ್ಲಿ ಕರ್ನಾಟಕದ ಪಾಲು 5.8%. ಓಕೆ, ಹಾಗಾದರೆ Karnataka 6th largest state in area wise ಒಳಗೆ 6th largest state Karnataka. ಹಾಗಾದರೆ ಫಸ್ಟ್ ಯಾವುದು? ರಾಜಸ್ಥಾನ ಅತಿ ದೊಡ್ಡದಂತ ಓದ್ತೀವಿ ನಾವು. ಇಲ್ಲಿದೆ ನೋಡಿ, first Rajasthan, second Madhya Pradesh, third Maharashtra, fourth Uttar Pradesh, fifth Gujarat, sixth Karnataka. Okay, ಇಲ್ಲಿದೆ ನೋಡಿ, 6th largest state in India by area ಅಂತ ಕೊಟ್ಟಿದ್ದಾರಲ್ವಾ ಕರ್ನಾಟಕ. ಇದನ್ನ ಆರ್ಡರ್ ವೈಸ್ ಕೂಡ ಕೇಳ್ಬೋದು. ಹಿಂಗೇನು ಮಾಡ್ತಾನೆ ಅಂದರೆ ಹೆಚ್ಚು ಕಮ್ಮಿ ಕೊಟ್ಬಿಡ್ತಾನೆ. ಈಗ Rajasthan second, Madhya Pradesh third, Maharashtra fourth, UP fifth, Gujarat sixth, Karnataka ಹೀಗಿದೆ. ಬಟ್ ಅವನೇನು ಮಾಡ್ತಾನಂದರೆ ಇವಿಷ್ಟನ್ನು ಆರ್ಡರ್ ವೈಸ್ ಹೊಂದಿಸ್ರಿ ಅಂತ ಕೇಳ್ಬೋದು ಹಿಂಗೆ, ಅಥವಾ ಇಳಿಕೆ ಕ್ರಮ ಹೊಂದಿಸ್ರಿ ಅಥವಾ ಏರಿಕೆ ಕ್ರಮ ಹೊಂದಿಸ್ರಿ, ಈ ಥರನೂ ಕೇಳ್ಬೋದು. ಇವಿಷ್ಟನ್ನು ಕೊಟ್ಟು ಇದರೊಳಗೆ ಯಾವುದು ಆರ್ಡರ್ ವೈಸು ಟಾಪ್ 3ಯಲ್ಲಿಲ್ಲ, ಟಾಪ್ 4ಅಲ್ಲಿಲ್ಲ, ಆ ಥರನೂ ಕೂಡ ಕೇಳ್ಬೋದು. ಆಮೇಲೆ ಈ ನಂಬರ್ಸ್ ಕೂಡ ಕೇಳ್ತಾರೆ. ಕರ್ನಾಟಕ ಅಂತ ಬಂದಾಗ ಇದು ಜಾಸ್ತಿ ಇಂಪಾರ್ಟೆಂಟು, 6th ಪ್ಲೇಸಲ್ಲಿದೆ ನಮ್ಮದು. ಆಮೇಲೆ ಇದು 191179 ಇದು ಸ್ಕ್ವೇರ್, ಇಷ್ಟು ಕಿಲೋಮೀಟರ್ ಏರಿಯಾ ಇದೆ ನಮ್ಮದು ದೇಶ, ನಮ್ಮ ದೇಶದೊಳಗೆ ಕರ್ನಾಟಕ. ಇಲ್ಲಿ ನೋಡಿ 5.83, ಇದನ್ನೇ ಕ್ವಶನ್ ಕೇಳಿರೋದು. ಓಕೆನಾ? ಇವೆಲ್ಲ important. Okay, next the ghat connect Udupi and Shivamogga ಯಾವ ಘಾಟ್ ಕನೆಕ್ಟ್ ಮಾಡುತ್ತೆ ಅಂತ ಕೇಳಿದ್ದಾರೆ. ಉಡುಪಿ ಮತ್ತು ಶಿವಮೊಗ್ಗ ಯಾವ ಘಾಟ್ ಕನೆಕ್ಟ್ ಮಾಡುತ್ತೆ ಅಂತ ಕೇಳಿದ್ದಾನೆ. ಓಕೆ, ನೆಕ್ಸ್ಟ್ ಹಂಗಾದ್ರೆ ಸ್ವಲ್ಪ ಘಾಟ್ಗಳ ಬಗ್ಗೆ ನೋಡ್ಕೊಳ್ಳೋಣ. ಯಾವುದು? ಚಾರ್ಮುಡಿ ಘಾಟು, ಚಿಕ್ಕಮಗಳೂರು ಮತ್ತು ಮಂಗಳೂರು ಚಾರ್ಮುಡಿ ಘಾಟು, ಶಿರಡಿ ಘಾಟು ಹಾಸನ್ ಸಕಲೇಶ್ಪುರ ಮಂಗಳೂರು, ಆಮೇಲೆ ಹುಳಿಕಲ್ ಘಾಟು ಶಿವಮೊಗ್ಗ ಕುಂದಾಪುರ. ಚಾರ್ಮುಡಿ ಘಾಟು ಮಂಗಳೂರು ಮತ್ತು ಚಿಕ್ಕಮಗಳೂರು, ಶಿರಡಿ ಘಾಟು ಹಾಸನ್ ಮತ್ತು ಸಕಲೇಶ್ಪುರ ಮಂಗಳೂರು, ಹುಳಿಕಲ್ ಘಾಟು ಶಿವಮೊಗ್ಗ ಮತ್ತು ಕುಂದಾಪುರ. ಓಕೆ, ಇಲ್ಲಿ ಚಾರ್ಮುಡಿ ಘಾಟ್ ಆಯಿತು, ಶಿರಡಿ ಘಾಟ್ ಆಯಿತು, ಹುಳಿಕಲ್ ಘಾಟ್ ಆಯಿತು. ಹಾಗಾದರೆ ಇಲ್ಲಿ ಉಳಿದಿರೋದು ಯಾವುದೀಗ? ಆಗುಂಬೆ ಘಾಟು. ಇದೇ ಆಗುಂಬೆ ಘಾಟೆ ಉಡುಪಿ ಮತ್ತು ಶಿವಮೊಗ್ಗ ಕನೆಕ್ಟ್ ಮಾಡೋದು ಯಾವುದಂದ್ರೆ ಆಗುಂಬೆ ಘಾಟು. ಉಳಿದಿದ್ದು ನಾಲ್ಕು ಕೂಡ ನೋಡ್ಕೊಂಡಿದ್ವಿ. ಇದ್ರಿಷ್ಟರಲ್ಲಿ ಯಾವುದಾದ್ರೂ ಒಂದು ಕೂಡ ಕ್ವಶನ್ ಕೇಳ್ಬೋದು ಅಥವಾ ಆರ್ಡರ್ ವೈಸ್ ಕೂಡ ಕೇಳ್ಬೋದು. ಅಂದರೆ ಈಗ ಹೆಂಗೆ ಮಾಡ್ತಾನಂದರೆ, ಈ ಚಾರ್ಮುಡಿ ಘಾಟು ಯಾವುದ್ಯಾವ್ದಕ್ಕೆ ಹೊಂತತಿ ಅಂತ ಕೇಳ್ತಾನೆ, ಶಿರಡಿ ಘಾಟು, ಹುಳಿಕಲ್ ಘಾಟು. ಈಗ ಏನು ಮಾಡ್ತಾನೆ ಅಂದರೆ ಚಾರ್ಮುಡಿ ಘಾಟು ಮಂಗಳೂರು ಚಿಕ್ಕಮಗಳೂರು ಗೊತ್ತು ನಿಮಗೆ. ಆದರೆ ಏನು ಮಾಡ್ತಾನೆ ಅಂದರೆ ಇದ್ರ ಒಂದು ಮಿಡ್ಲು ಮತ್ತೊಂದು ಹಾಕ್ತಾನೆ, ಹಾಸನ ಚಿಕ್ಕಮಗಳೂರು ಅಂತ ಹಿಂಗೆ ಹಾಕ್ತಾನೆ ಒಂದು ಆಪ್ಷನ್. ಆಮೇಲೆ ಶಿರಡಿ ಘಾಟು ಮಂಗಳೂರು ಚಿಕ್ಕಮಗಳೂರು ಅಂತ ಹಾಕ್ತಾನೆ. ಆಮೇಲೆ ಹುಳಿಕಲ್ ಘಾಟು ಶಿವಮೊಗ್ಗ ಕುಂದಾಪುರ ಅಂತ ಹಾಕ್ತಾನೆ. ಹಾಗಾದರೆ ಇವು ಮೂರು ಹೇಳಿಕೆಗಳಲ್ಲಿ ಈಗೇನು ಚಾರ್ಮುಡಿ ಘಾಟು ಇದರೊಳಗೆ ಹಾಸನ ಚಿಕ್ಕಮಗಳೂರು, ಶಿರಡಿ ಘಾಟು ಮಂಗಳೂರು ಮತ್ತು ಚಿಕ್ಕಮಗಳೂರು, ಹುಳಿಕಲ್ ಘಾಟು ಶಿವಮೊಗ್ಗ ಮತ್ತು ಕುಂದಾಪುರ. ಇವು ಮೂರು ಹೇಳಿಕೆಗಳಲ್ಲಿ ಎಷ್ಟು ಹೇಳಿಕೆ ಸರಿ ಅಂತ ಕೇಳ್ತಾನೆ. ಒಂದು ಹೇಳಿಕೆ ಸರಿ, ಎರಡು ಹೇಳಿಕೆ ಸರಿ, ಮೂರು ಹೇಳಿಕೆ ಸರಿ, ಆ ಥರ ಕೇಳಿದಾಗ ಕೇವಲ ಒಂದು ಹೇಳಿಕೆ ಸರಿ, ಇದಷ್ಟೇ ಸರಿ, ಇವು ಉಳಿದ ಎರಡನ್ನೂ ರಾಂಗ್ ಕೊಟ್ಟಿದ್ದಾನೆ. ಆ ರೀತಿ ಕೂಡ ಕ್ವಶನ್ಸ್ ಕೇಳ್ತಾನೆ. ಓಕೆ, ನೆಕ್ಸ್ಟ್ ಕೆಳಗಿನ ಸಸ್ಯವರ್ಗಗಳಲ್ಲಿ ಇಲ್ಲಿ ಕ್ವಶನ್ ಇಲ್ಲಿದೆ ನೋಡಿ. ಕರ್ನಾಟಕದಲ್ಲಿ ಕಂಡುಬರದೇ ಇರುವಂತಹ ಸಸ್ಯವರ್ಗ ಯಾವುದು? ಕರಾವಳಿ ಸಸ್ಯವರ್ಗ. ನಮ್ಮ ಕರ್ನಾಟಕದಲ್ಲಿ ಕೂಡ ಕರಾವಳಿ ಇದೆ, ಕರಾವಳಿ ಸಸ್ಯವರ್ಗ ಕಂಡುಬರುತ್ತೆ. ನಿತ್ಯ ಹರಿದ್ವರ್ಣ ಕಾಡು ಕೂಡ ಕಂಡುಬರುತ್ತೆ ಪಶ್ಚಿಮ ಘಟ್ಟಗಳಲ್ಲಿ. ಪರ್ವತ ವಲಯದ ಸಸ್ಯವರ್ಗ ಕೂಡ ಕಂಡುಬರುತ್ತೆ ನಮ್ಮಲ್ಲಿ. ಎಲೆ ಉದುರುವ ಸಸ್ಯವರ್ಗ ಕಂಡುಬರುತ್ತೆ. ಇದೇ ಎಲೆ ಉದುರುವ ಸಸ್ಯವರ್ಗದಲ್ಲಿ ಗಂಧ ಬೆಳೆಯೋದು ನಾವು ಇಲ್ಲೇ ಗಂಧ ಬೆಳೆಯೋದು ಎಲೆ ಉದುರುವ ಸಸ್ಯವರ್ಗದಲ್ಲಿನೇ. ಅದರಲ್ಲೇ ಮತ್ತು ಶುಷ್ಕ ಎಲೆ ಉದುರುವ ಸಸ್ಯವರ್ಗ ಮತ್ತೆ ಮತ್ತೆ ಒಂದು ಸ್ಟೆಪ್ ಮುಂದೆ ಹೋದ ಕೇಳಿದ್ರೆ ಶುಷ್ಕ ಎಲೆ ಉದುರುವ ಸಸ್ಯವರ್ಗ ನಾವು ಗಂಧ ಬೆಳೆಯೋದು. ಓಕೆನಾ, ಇದು ಕೂಡ ಕಂಡುಬರುತ್ತೆ. ಹಾಗಾದರೆ ಸೂಚಿಪರ್ಣ ಕಾಡು ನಮ್ಮ ಕರ್ನಾಟಕದಲ್ಲಿ ಕಂಡುಬರಲ್ಲ. ಸೂಚಿಪರ್ಣ ಕಾಡು ಇದು ಎತ್ತರವಾದ ಪ್ರದೇಶ, ಹಿಮಾಲಯ ಅಂತಲ್ಲಿ ಕಂಡುಬರ್ತೈತೆ. ಇದು ಹಿಮಾಲಯ ರೀಸನ್ ಇರುತ್ತಲ್ವ, ಮಂಜು ಬೀಳೋ ಜಾಸ್ತಿ ರೀಸನ್ ಅಂತಲ್ಲಿ ಕಂಡುಬರೋದು ಸೂಚಿಪರ್ಣ ಕಾಡು. ಅದಕ್ಕೆ ಇದಕ್ಕೆ ಆನ್ಸರ್ ಇ. ಓಕೆ, ಅಂದರೆ ಕರ್ನಾಟಕದಲ್ಲಿರುವಂತಹ ಎಲ್ಲ ಸಸ್ಯವರ್ಗಗಳ ಬಗ್ಗೆ ನಿಮಗೆ ನಾಲೆಡ್ಜ್ ಇರಬೇಕು ಅಂತ ಕೇಳ್ತಿದ್ದಾನೆ. ಓಕೆ, ನೆಕ್ಸ್ಟ್ ಕರ್ನಾಟಕದಲ್ಲಿ ಬಿದಿರು ಸಂಪನ್ಮೂಲಗಳ ಸಂರಕ್ಷಿಸುವುದಕ್ಕೆ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳ್ತಾನೆ. ಬಿದಿರು ಬಗ್ಗೆ ಕೇಳಿದ್ದಾನೆ. ಬಿದಿರು ಬಗ್ಗೆ ಕಂಪ್ಲೀಟ್ ಅದ್ರ ಬಗ್ಗೆ ನಿಮಗೆ ನಾಲೆಡ್ಜ್ ಇರ್ಬೇಕಂತ. ಇಲ್ಲಿ ನೋಡಿ, ನಾನು ಏನು ಎಕ್ಸ್ಪ್ಲೇನ್ ಹಾಕೋದು ಬೇಡ, ಬಿದಿರು ಬಗ್ಗೆ ಇರೋ ಎಕ್ಸ್ಪ್ಲೇನ್ ಇಷ್ಟನ್ನು ಒಂದೇ ಮೂರೇ ಆಪ್ಷನಲ್ಲಿ ಇಟ್ಟು ಹಾಕಿದ್ದಾನೆ. ಇದಕ್ಕೆ ಮೂರು ಕೂಡ ಕರೆಕ್ಟ್. ಅದಕ್ಕೆ ಏನೇನಂತಂದು ನೋಡೋಣ ಒಂದ್ಸರಿ. ಇದರಲ್ಲಿ ಸಿಂಗಲ್ ಲೈನ್ ಕೂಡ ಕೇಳ್ಬೋದು ನೆಕ್ಸ್ಟು. ಆ ಥರ ಬಿದಿರು ಇದು ಸ್ವಾಭಾವಿಕ ಮರು ಉತ್ಪಾದನೆ ಮೇಲುಸ್ತುವಾರಿಯನ್ನು ಕೈಗೊಳ್ಳತಕ್ಕದ್ದು. ಅಂದರೆ ಈಗ ಬಿದಿರು ಬೆಳಿತೀವಿ, ಬಿದಿರು ಎಲ್ಲ ಬೆಳಿತೀವಿ ಈಗ, ಆಮೇಲೆ ಇದು ಮರು ಉತ್ಪಾದನೆ ಕೂಡ ಮಾಡ್ಬೋದು. ಈಗ ಒಂದ್ಸರಿ ಆದಮೇಲೆ ಹಿಂಗೆ ಕಟ್ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಬಿಟ್ಬಿಟ್ರೆ ಇದು ಮೇಲೆ ಬೆಳೆ ಎಲ್ಲ ತಗೊಂಡ್ರೆ ನೆಕ್ಸ್ಟ್ ಏನಾಗುತ್ತೆ ಅಂದರೆ ಮತ್ತೆ ಇದು ನೆಕ್ಸ್ಟ್ ಬೆಳೆಯುತ್ತೆ. ಅದರಲ್ಲಿ ಇದಿಷ್ಟು ಉಳಿದಿರುತ್ತಲ್ವ, ಇದರಲ್ಲಿ ಮತ್ತೆ ಅದು ಕಟ್ ಮಾಡಿದ್ಮೇಲೆ ಮತ್ತೆ ಬೆಳೆಯುತ್ತೆ ಹೀಗೆ. ಇದು ಆ ರೀತಿ ಕ್ವಶನ್ ಆಪ್ಷನ್ ಕೊಟ್ಟಿದ್ದಾನೆ, ಅದು ಹೌದು ರೈಟ್. ಅದು ಇದು ಕನಿಷ್ಠ 4ರಿಂದ 9 ವರ್ಷಗಳವರೆಗೆ ಕೊಯ್ಲು ಮತ್ತು ಸಮಯದ ಅವಧಿಯನ್ನು ವಿಸ್ತರಿಸಲು ಕ್ರಮ ತೆಗೆದುಕೊಳ್ಳತಕ್ಕದ್ದು. ಅಂದರೆ 9 ವರ್ಷದವರೆಗೂ ಕೂಡ ಇದನ್ನು ಈ ಥರ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಕಟ್ ಮಾಡಿಕೊಂಡು ಬೆಳೆಯನ್ನು ಬೆಳಿಬೋದಂತೆ. ಇದು ಕೂಡ ರೈಟ್ ಆನ್ಸರು. ನೆಕ್ಸ್ಟು, ಕೀಳುವ ಸಮಯದಲ್ಲಿ ಪೊದೆಗಳನ್ನು ಉಳಿಸಿಕೊಳ್ಳುವಂತೆ ಎಚ್ಚರಿಕೆ ವಹಿಸಬೇಕು. ಅಂದರೆ ಈಗ ಭತ್ತ ಮಾಡ್ತೀವಿ ನೋಡ್ರಿ ನಮ್ಮ ಕಡೆ, ಸಾರಿ ಭತ್ತ ಅಂತ ನೋಡಿ, ಕಬ್ಬು 1ರಿಂದ 2 ಬೆಳೆ ತಗೊಳ್ತಾರೆ. ಈ ಕಬ್ಬಿರುತ್ತೆ, ಕಬ್ಬು ಬುಡ ಸಮೇತ ಒಟ್ಟ ಕೀಳಲ್ಲ ನೋಡ್ರಿ ಅವರು ಜಸ್ಟ್ ಇಲ್ಲಿ ಕಡಿತಾರೆ, ಇಲ್ಲಿ ಕಡಿತಾರೆ ಭತ್ತನ. ಅದಾದ್ಮೇಲೆ ಇದಿಷ್ಟು ಭತ್ತ ತಗೊಳ್ತಾರೆ ಇದು ಮೇಲೆದು, ಆಮೇಲೆ ಮತ್ತೆ ಇಲ್ಲಿಂದ ಮತ್ತೆ ನೆಕ್ಸ್ಟ್ ಚಿಗಿಯುತ್ತೆ ಅದು. ಆ ರೀತಿ ಇದನ್ನು ಕೂಡ ಅದೇ ರೀತಿ ಇದನ್ನು ಪೊದೆಗಳನ್ನು ಉಳಿಸಿಕೊಳ್ಳಲು ಎಚ್ಚರಿಕೆ ವಹಿಸಬೇಕು ಅಂತ ಕೇಳಿದಾರೆ. ಹಾಗಾದರೆ ಇದಿಷ್ಟು ಕೂಡ ಬಿದಿರಿಗೆ ಸಂಬಂಧಿಸಿದಂತೆ ಎಲ್ಲ ಹೇಳಿಕೆಗಳು, ಮೇಲಿನ ಎಲ್ಲ ಹೇಳಿಕೆಗಳು ಸರಿ ಇದೆ, ಇದಕ್ಕೆ ಆನ್ಸರು. ಓಕೆ, ನೆಕ್ಸ್ಟು ಕರ್ನಾಟಕ ಪ್ರಸ್ಥಭೂಮಿ ಎರಡು ಪ್ರಾಕೃತಿಕ ಭೂಗೋಳ ಯಾವ್ಯಾವು ಅಂದರೆ ಮಲೆನಾಡು ಮತ್ತು ಮೈದಾನ. ಓಕೆನಾ, ಇದು ಇದರಲ್ಲಿ ಕರ್ನಾಟಕ ದಕ್ಕನ್ ಪ್ರಸ್ಥಭೂಮಿ ದಕ್ಷಿಣ ಭಾಗದಲ್ಲಿದ್ದು ಬಹುತೇಕ ಮೈಸೂರು ಪ್ರಸ್ಥಭೂಮಿ ಒಳಗೊಂಡಿದೆ. ಮೈಸೂರು ಪ್ರಸ್ಥಭೂಮಿಯನ್ನು ದಕ್ಕನ್ ಪ್ರಸ್ಥಭೂಮಿಯ ಮೂರು ಮುಖ್ಯ ಭಾಗಗಳಲ್ಲಿ ಒಂದು ಎಂದು ಕರೆಯುತ್ತಾರೆ. ದಕ್ಕನ್ ಪ್ರಸ್ಥಭೂಮಿ ಮತ್ತು ಮೈಸೂರು ಪ್ರಸ್ಥಭೂಮಿ ಎರಡು ಮಿಕ್ಸ್ ಆಗಿರೋದು ಯಾವುದಂದ್ರೆ ಕರ್ನಾಟಕದೊಳಗಿದೆ. ಇದು ರಾಜ್ಯದ ಉತ್ತರ ಭಾಗವು ಮಹಾರಾಷ್ಟ್ರ ಪ್ರಸ್ಥಭೂಮಿಯೂ ಸಹ ಇದರಲ್ಲಿ ಒಳಗೊಂಡಿದೆ. ರಾಜ್ಯ ಇದರೊಳಗೆ ಮಹಾರಾಷ್ಟ್ರ ಪ್ರಸ್ಥಭೂಮಿಯೂ ಸಹ ಒಳಗೊಂಡಿದೆ, ದಕ್ಕನ್ ಪ್ರಸ್ಥಭೂಮಿಯೂ ಸಹ ಒಳಗೊಂಡಿದೆ, ಕೆಳಗೆ ಮೈಸೂರು ಪ್ರಸ್ಥಭೂಮಿಯೂ ಸಹ ಒಳಗೊಂಡಿದೆ. ಬಟ್ ಇದರಲ್ಲಿ ಕೀ ಆನ್ಸರು ಇದನ್ನೇ ಕೊಟ್ಟಿದ್ದಾರೆ. ಇದನ್ನು ತೊಗೊಂಡಿರೋದು ನಾನು, ಇದು ಇನ್ಫಾರ್ಮೇಷನ್ ತೊಗೊಂಡಿರೋದು ರಂಗನಾಥ್ ಸರ್ ಬುಕ್ಕಿಂದ. ರಂಗನಾಥ್ ಸರ್ ಬುಕ್ಕಿಂದ ಇದು ಇನ್ಫಾರ್ಮೇಷನ್ ತೊಗೊಂಡಿರೋದು ನಾನು. ಅದರಲ್ಲಿ ಮೈಸೂರು ಅಂತ ಕೊಟ್ಟಿದ್ದಾರೆ, ಬಟ್ ಇದರಲ್ಲಿ ಮಾಳ್ವ ಇರೋದಕ್ಕೆ ಅದು ರಾಂಗ್, ಆ ರೀತಿ ಅವ್ರು ಫಸ್ಟ್ ಆಪ್ಷನ್ ಕೊಟ್ಟಿರ್ಬೋದು ಅಂದ್ಕೊಳ್ತೀನಿ. ಓಕೆ, ನೆಕ್ಸ್ಟು ಭಾರತದಲ್ಲಿ ಮ್ಯಾಂಗ್ರೋವ್ ಸಸ್ಯವರ್ಗ ಪ್ರದೇಶದಲ್ಲಿ ಪ್ರಮುಖವಾಗಿ ಜಾಸ್ತಿ ವಿಸ್ತರಿಸುವುದೆಲ್ಲಿ ಅಂದರೆ ಸುಂದರ್ಬನ್ಸ್ನಲ್ಲಿ. ಹಾಗಾದರೆ ಮ್ಯಾಂಗ್ರೋವ್ ಅರಣ್ಯ ಇಡೀ ದೊಡ್ಡ ಪ್ರದೇಶ, ಮ್ಯಾಂಗ್ರೋವ್ಗಳ ಅತಿ ದೊಡ್ಡ ಪ್ರದೇಶ ಹೊಂದಿರೋದು ಯಾವ್ಯಾವ ದೇಶದಲ್ಲಿ ಅಂದರೆ ಜಾಸ್ತಿ ಇರೋದು Indonesia, Brazil, Australia, Mexico, Nigeria. ಈ ದೇಶಗಳಲ್ಲಿ ಅತಿ ಹೆಚ್ಚು ಮ್ಯಾಂಗ್ರೋವ್ ಅರಣ್ಯಗಳು ಕಂಡುಬರುತ್ತವೆ. ಹಾಗಾದರೆ ಭಾರತದಲ್ಲಿ ಈ 3% ಅಂತ ಐತೆ ನೋಡ್ರಿ, ಇದನ್ನು ಒಂದ್ಸರಿ ಕೇಳಿದ್ದೇನೆ, ಭಾರತದಲ್ಲಿ ಎಷ್ಟು ಪರ್ಸೆಂಟು ಮ್ಯಾಂಗ್ರೋವ್ ಇದೆ ಅಂತಂದು, ಅದು 3%. ಇದನ್ನ ಆಲ್ರೆಡಿ KPSCಲಿ ಕೇಳಿದೆ ನೋಡ್ರಿ ಇದನ್ನು.
KPSC 2023ಲಿ ಈ ಕ್ವಶನ್ಸ್ ಕೇಳಿದ್ದಾನೆ. ಭಾರತದಲ್ಲಿ ಮ್ಯಾಂಗ್ರೋವ್ ಎಷ್ಟು ಪ್ರದೇಶ ಇದೆ ಅಂತಂದು 3%. ಹಾಗಾದರೆ ಭಾರತ ಮ್ಯಾಂಗ್ರೋವ್ ವಿಶ್ವದ ಮ್ಯಾಂಗ್ರೋವ್ ಸುಮಾರು 40% ಆಗ್ನೇಯ ಏಷ್ಯಾದಲ್ಲಿ ಕಂಡುಬರುತ್ತದೆ. ಇದು ವಿಶ್ವದ ಮ್ಯಾಂಗ್ರೋವ್ ಹೊದಿಕೆಯಲ್ಲಿ 6.8 ಆಗಿದ್ದು, ದಕ್ಷಿಣ ಏಷ್ಯಾದಲ್ಲಿ ಕಂಡುಬರುವ ಒಟ್ಟು ಮ್ಯಾಂಗ್ರೋವ್ ಕವರ್ನಲ್ಲಿ ಭಾರತವು ಸುಮಾರು 3% ಪಾಲನ್ನು ಹೊಂದಿದೆ. ಹಾಗಾದರೆ ರಾಜ್ಯವಾರು ಬಂದರೆ ಯಾವ್ಯಾವ ರಾಜ್ಯ ಅತಿ ಹೆಚ್ಚು ಮ್ಯಾಂಗ್ರೋವ್ ಅರಣ್ಯ ಹೊಂದಿದೆ ಅಂದರೆ ಜಾಸ್ತಿ ಪಶ್ಚಿಮ ಬಂಗಾಳ, ನೆಕ್ಸ್ಟ್ ಗುಜರಾತ್, ಅದರ ನೆಕ್ಸ್ಟ್ ಅಂಡಮಾನ್ ನಿಕೋಬಾರ್, ಆಮೇಲೆ ಆಂಧ್ರ ಪ್ರದೇಶ, ಮಹಾರಾಷ್ಟ್ರ. ಇದೆಲ್ಲವೂ ಕೂಡ ಜಾಸ್ತಿ ಆರ್ಡರ್ ವೈಸ್ ಹೊಂದಿರೋದು, ಮ್ಯಾಂಗ್ರೋವ್ ಅರಣ್ಯ ಹೊಂದಿರೋದು ಇವೆಲ್ಲ ರಾಜ್ಯಗಳು. ಈ 3% ಆಲ್ರೆಡಿ ಕೇಳಿದ್ದಾನೆ. ನೆಕ್ಸ್ಟು ಇದ್ರ ಆರ್ಡರ್ ವೈಸ್ ಇಲ್ಲಿ ಕೇಳ್ಬೋದು ಅಂತ ನನಗೆ ಅನಿಸುತ್ತೆ. ಆಮೇಲೆ ಯಾವ ದೇಶದಲ್ಲಿ ಜಾಸ್ತಿ ಅಂದರೆ Indonesia, second Brazil, Australia, Mexico, Nigeria. Next India state of forest report ಆ ರಿಪೋರ್ಟ್ ಇಂದಾನೇ ತೊಗೊಂಡಿರೋದು ಇದು. ಭಾರತದಲ್ಲಿ ಪ್ರಮುಖ ಮ್ಯಾಂಗ್ರೋವ್ ಪ್ರದೇಶಗಳು ಯಾವ್ಯಾವು? ಗಲ್ಫ್ ಆಫ್ ಕಚ್, ಕಂಬತ್, ಡಮಾಸ್, ಉಬ್ರತ್ ಇವೆಲ್ಲವೂ ಗುಜರಾತಲ್ಲಿ ಕಂಡುಬರುತ್ತೆ. ಆಂಧ್ರ ಪ್ರದೇಶದಲ್ಲಿ ಕೋರಿಂಗಾ ಪೂರ್ವ, ಗೋದಾವರಿ ಡೆಲ್ಟಾ, ಕೃಷ್ಣ ಡೆಲ್ಟಾ ಆಂಧ್ರ ಪ್ರದೇಶ, ಬೈತರ್ಕನ್ನಿಕಾ, ಮಹಾದಾಯಿ, ಸುವರ್ಣರೇಖಾ, ದೇವಿಕೌಡ, ಧಮ್ರಾ, ಚಿಲ್ಕ ಕಂಡುಬರೋದು ಒಡಿಶಾದಲ್ಲಿ. ಸುಂದರ್ಬನ್ಸು ಪಶ್ಚಿಮ ಬಂಗಾಳ, ಅಂಡಮಾನ್ ಇವೆಲ್ಲ ಗೊತ್ತಾಗುತ್ತೆ. ಅರ್ಚ ರತ್ನಗಿರಿ ಮಹಾರಾಷ್ಟ್ರ, ದೇವ್ಗಢ್ ವಿಜಯದುರ್ಗ ಮಹಾರಾಷ್ಟ್ರ, ಕುಂಡಲಿಕಾರ್ ರೇವಾಡ್ನಾಡ್, ಮುಂಬ್ರಾ ದಿವಾ, ವಿಕ್ರೋಲಿ ಇವೆಲ್ಲವೂ ಮಹಾರಾಷ್ಟ್ರ. ಹೆಸರು ಭಾಳ ಚಂದ ಇದಾವೆ ನೋಡ್ರಿ. ಗೋವಾದಲ್ಲಿ ಗೋವಾ ಕಂಡುಬರುತ್ತೆ. ಕರ್ನಾಟಕದಲ್ಲಿ ಕುಂದಾಪುರ, ದಕ್ಷಿಣ ಕನ್ನಡ, ಹೊನ್ನಾವರ, ಕಾರವಾರ, ಮಂಗಳೂರು ಅರಣ್ಯ ವಿಭಾಗವು ಕೂಡ ಕರ್ನಾಟಕದಲ್ಲಿ ಮ್ಯಾಂಗ್ರೋವ್ ಅರಣ್ಯವನ್ನು ಹೊಂದಿದೆ. ವೆಂಬನಾಡು, ಕಣ್ಣೂರು ಇದು ಉತ್ತರಕ್ಕೆ, ಇದು ಕೇರಳದಲ್ಲಿದೆ. ಪೀಚಾವರಂ, ಮುತ್ತುಪೇಟ್, ರಾಮನಾಟ್, ಪುಲಿಕಾಟ್, ಕುಜ್ನುವೇಲಿ ಇವೆಲ್ಲವೂ ಕೂಡ ತಮಿಳುನಾಡಲ್ಲಿ. ಕುಜ್ನುವೇಲಿ ಇದರ ಸ್ಪೆಷಾಲಿಟಿ ಏನು ಹೇಳ್ರಿ? ಇದು 2023-24ರಲ್ಲಿ ನ್ಯೂಸಲ್ಲಿತ್ತು ಕುಜುವೇಲಿ, ಇದರದ್ದು ಸ್ಪೆಷಾಲಿಟಿ ಹೇಳ್ರಿ, ಓಕೆನಾ? ನೆಕ್ಸ್ಟು ಕರ್ನಾಟಕ ಕರಾವಳಿ ಜಿಲ್ಲೆಗಳಿಗೆ ಸಂಬಂಧಿಸಿ ಇವಾಗ ಸಮರ್ಥನೆ ಮತ್ತು ಕಾರಣ ಅದರ ಬಗ್ಗೆ ಕೊಟ್ಟಿದ್ದಾನೆ. ಕರ್ನಾಟಕ ಕರಾವಳಿ ಜಿಲ್ಲೆಯಲ್ಲಿ ಕಡಿಮೆ ಕಾಲುವೆ ನೀರಾವರಿ ಹೊಂದಿದೆ. ಕರಾವಳಿಯಲ್ಲಿ ಕಡಿಮೆ ಕಾಲುವೆ ನೀರಾವರಿ ಹೊಂದಿದೆ. ಕರ್ನಾಟಕ ಕರಾವಳಿ ಜಿಲ್ಲೆಯು ಸಾಕಷ್ಟು ಮಳೆಯನ್ನು ಪಡೆಯುತ್ತದೆ. ಎರಡು ಕೊಟ್ಟಿದ್ದಾನೆ, ಇದು ಕೆಳಗೆ ಆಪ್ಷನ್ ಕೊಟ್ಟಿದ್ದಾನೆ. ಕರ್ನಾಟಕ ಕರಾವಳಿ ಜಿಲ್ಲೆಯು ಕಡಿಮೆ ನೀರಾವರಿ ಹೊಂದಿದೆ. ಯಾಕಂದರೆ ಕರಾವಳಿ ಏರಿಯಾ ಈಗ ಇಲ್ಲೇ ಸಮುದ್ರ ನೀರು ಇದ್ದಾಗ ಇಲ್ಲೆಲ್ಲ ನದಿಗಳು ಹರಿದು ಬರ್ತಿರ್ತವೆ. ಎಲ್ಲವೂ ನದಿ ಹರಿದು ಸಮುದ್ರ ಸೇರುವಾಗ ಇಲ್ಲಿ ಜಾಸ್ತಿ ನೀರು ಇದ್ದೇ ಇರುತ್ತೆ. ಹಾಗಾದರೆ ಇಲ್ಲಿ ಕಾಲುವೆ ನೀರಾವರಿ ಮಾಡೋ ಅವಶ್ಯಕತೆನೇ ಇಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಮೊದಲೇ ನೀರು ಜಾಸ್ತಿ ಇರುತ್ತೆ, ಪಶ್ಚಿಮ ಘಟ್ಟ ಜಾಸ್ತಿ ನೀರಿರುತ್ತೆ. ಹಾಗಿದ್ದಾಗ ಇಲ್ಲಿ ಮಳೆನೂ ಜಾಸ್ತಿ ಬರುತ್ತೆ. ಹಾಗಿದ್ದಾಗ ಕಾಲುವೆ ಮಾಡೋ ಅವಶ್ಯಕತೆ ಇಲ್ಲ, ಓಕೆನಾ? ಅದಕ್ಕೆ ಕಡಿಮೆ ಕಾಲುವೆ ನೀರಾವರಿ ಇದೆ ಅಂತ ಹೇಳಿದ್ರೆ ಇದು ರೈಟು. ಹಾಗಾದರೆ ಅದಕ್ಕೆ ಕಾರಣ ಏನು ಕೊಟ್ಟಿದ್ದಾನೆ ಅಂದರೆ, ಕರ್ನಾಟಕ ಕರಾವಳಿ ಜಿಲ್ಲೆಯು ಸಾಕಷ್ಟು ಮಳೆಯನ್ನು ಪಡೆಯುತ್ತದೆ. ಇಲ್ಲಿ ಮಳೆ ಜಾಸ್ತಿ ಬರೋದಕ್ಕೆ ಅಲ್ಲಿ ಕಾಲುವೆ ನೀರಾವರಿ ಇಲ್ಲ, ಇದು ಕೂಡ ರೈಟ್. ಇದಕ್ಕೆ ಆನ್ಸರ್ ಏನಂದರೆ ಸಮರ್ಥನೆ ಮತ್ತು ಕಾರಣ ಎರಡೂ ಸರಿಯಾಗಿದ್ದು ಸಮರ್ಥನೆಗೆ ಕಾರಣವು ಸರಿಯಾದ ವಿವರಣೆಯಾಗಿದೆ. ಇದು ಎರಡೂ ಕೂಡ ರೈಟ್ ಆಗಿದೆ. ಓಕೆನಾ, ಇದಕ್ಕೆ ಇದೇ ಆನ್ಸರ್. ಓಕೆ, ನೆಕ್ಸ್ಟ್ ಆಯಿತು, ಇಷ್ಟೇ ಕ್ವಶನ್ಸ್ ತೊಗೊಂಡಿದ್ದೆ. ಕ್ವಶನ್ಸ್ ಹೇಗಿದ್ವು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಇದೇ ಥರ ಮಾಡಬೇಕು ಅನ್ನೋದ್ರು ಕೂಡ ನೀವು ಕಮೆಂಟಲ್ಲಿ ಹೇಳಿದರೆ ನೆಕ್ಸ್ಟ್ ನಾನು ಪ್ರೀವಿಯಸ್ ಇಯರ್ ಕ್ವಶನ್ಸು ಬೇರೆ ಬೇರೆ ಸಬ್ಜೆಕ್ಟನ್ನು ತೊಗೊಂಡು ಮಾಡ್ತೀನಿ. ಹಾಗೆ ಏನೇ ಇನ್ಫಾರ್ಮೇಷನ್ ಬೇಕಂದ್ರೂ ಕೂಡ ನೀವು Study zone ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನ್ನಲ್ಲಿ link ಇರುತ್ತೆ, ಅದ್ರ ಥ್ರೂ ನೀವು ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಕ್ಲಾಸ್ ಎಂಡ್ ಮಾಡ್ತಿದ್ದೀನಿ. Thank you, thank you very much.